Hello friends, creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಮುಖ್ಯವಾದಂಥ ಒಬ್ಬ ವ್ಯಕ್ತಿನ ನಾನು ನಿಮಗೆ ಪರಿಚಯ ಮಾಡಿಸ್ತಾ ಇದ್ದೀನಿ. ಇವರು ನಮಗೆ ಹೇಗೆ ಅಂತಂದ್ರೆ ಒಂದು ಗುರುಗಳು ಹೌದು, ತಾಯಿನೂ ಹೌದು, ಹಾಗೆ ಫ್ರೆಂಡೂ ಹೌದು. ಯಾಕೆ ಅಂದ್ರೆ ನಾನು ಇಲ್ಲಿವರೆಗೂ ಏನೇನೆಲ್ಲ ಒಂದು ಪೂಜೆ ವಿಡಿಯೋಸ್ಗಳನ್ನ ಹಾಕಿದ್ದೀನಿ, ಅದಕ್ಕೆಲ್ಲ ಕಾರಣ ಇವರೇ. ಯಾಕೆ ಅಂತಂದ್ರೆ ಇವರು ನನಗೆ ತೋರ್ಸ್ಕೊಟ್ಟಿರುವಂತ ಪ್ರತಿಯೊಂದು ಪೂಜೆನೂ ಕೂಡ ನಾವುಗಳು ಕಲಿತು ಇವತ್ತಿನ ದಿವಸ ಅವ್ರು ಹೇಳ್ದ ಮಾರ್ಗದಲ್ಲಿ ನಾವು ನಡ್ಕೊಂಡು ಬರ್ತಾ ಇದ್ದೀವಿ. ಇವತ್ತು ಕೂಡ ಅವ್ರ ಮನೆಯಲ್ಲಿ ಒಂದು ವಿಶೇಷವಾದಂತ ಪೂಜೆ ನಡೀತಾ ಇದೆ. ಏನು ಅಂತ ಅವ್ರ ಮುಖಾಂತರನೇ ಕೇಳೋಣ ಬನ್ನಿ. ಅಕ್ಕ, ಇವತ್ತು ನಿಮ್ಮ ಮನೆಯಲ್ಲಿ ಏನ್ ವಿಶೇಷತೆ ಇದೆ ಹೇಳಿ ನಮ್ಮ ವೀಕ್ಷಕರಿಗೆ.
ನಮ್ಮ ಮನೆಯಲ್ಲಿ ಇವತ್ತು ಕೃಷ್ಣ ಜಯಂತಿ ಪ್ಲಸ್ ಮಂಗಳಗೌರಿ ಪೂಜೆ. ಕೊನೆಯ ಮಂಗಳವಾರ, ಅದರಿಂದ ಮಂಗಳಗೌರಿ ಪೂಜೆ ಮತ್ತು ಕೃಷ್ಣ ಜಯಂತಿ ಬಂದಿರೋದ್ರಿಂದ ಎರಡೂ ಸೇರಿ ಪೂಜೆ ಇವತ್ತು ನಮ್ಮ ಮನೆಯಲ್ಲಿ.
ಈಗ ಪೂಜೆನ ಹೇಗ್ ಮಾಡಿದ್ರು ಕೃಷ್ಣ ಜಯಂತಿ ಪೂಜೆ ಅನ್ನೋದನ್ನ ಮುಂದೆ ತೋರಿಸ್ತೀನಿ ಫ್ರೆಂಡ್ಸ್. ನಾನೇನು ಮುಂದೆ ಮಾತಾಡಲ್ಲ, ಹೇಳಲ್ಲ. ಅದು ಹೇಗಿದೆಯೋ ಹಾಗೆ ಏನನ್ನು ಕೂಡ ಎಡಿಟ್ ಮಾಡಿದ್ರೆ ಸಂಪೂರ್ಣವಾಗಿ ಹಾಗೆ ತೋರಿಸ್ತೀನಿ, ನೋಡೋಣ ಬನ್ನಿ.
ಮನೆಗೆ ಬಂದನು. ಸ್ವಲ್ಪ ಹೊತ್ತಿನಲ್ಲಿ ಶಿವನ ಸೋದರ ಮಾವನು ಶಿವನನ್ನು ಕರೆತಂದು ಹರಿಯ ಮನೆಗೆ ಬಂದು, ನಾನು ಕನ್ಯಾರ್ಥಿಯಾಗಿ ಇಲ್ಲಿಗೆ ಬಂದಿದ್ದೇನೆ, ಈತ ನನ್ನ ಸೋದರ ಶಿವ, ಇವನೇ ವರ ಎಂದು ಹೇಳಲು ಎಲ್ಲರೂ ಒಪ್ಪಿ ವಿಜೃಂಭಣೆಯಿಂದ ಸುಶೀಲೆಯನ್ನು ಶಿವನಿಗೆ ಕೊಟ್ಟು ವಿವಾಹ ಮಾಡಿದರು. ನಂತರ ಒಂದು ದಿನ ಸುಶೀಲೆ ಶಿವನೊಡನೆ ಮಲಗಿ ನಿದ್ರಿಸುವಾಗ ಮಂಗಳಗೌರಿಯು ಸುಶೀಲೆಯ ಸ್ವಪ್ನದಲ್ಲಿ ಬಂದು, ಸುಶೀಲೆ ಏಳು, ನಿದ್ರಿಸಬೇಡ, ನಿನ್ನ ಗಂಡನನ್ನು ಕಡಿಯುವುದಕ್ಕೆ ಒಂದು ದೊಡ್ಡ ಸರ್ಪ ಬರುತ್ತಿದೆ. ಪೂಜಯಾಮಿ ರುದ್ರಾಂಗ್ಯೇ ಮಕರ್ಣ ಪೂಜಯಾಮಿ ಸರ್ವಮಂಗಳಾಯೇ ಮಲಲಾಟಂ ಪೂಜಯಾಮಿ ಸರ್ವೇಶ್ವರ್ಯೇ ನಮಃ. ಶಿರಂ ಪೂಜಯಾಮಿ ಶ್ರೀ ಮಂಗಳಗೌರಿ ದೇವತಾಭ್ಯೋ ನಮಃ. ಸರ್ವಾಂಗಾನಿ ಪೂಜಯಾಮಿ. ಅಥ ಸಮರ್ಪಯಾಮಿ ಶ್ರೀ ಮಂಗಳಗೌರಿ ದೇವತಾಭ್ಯೋ ನಮಃ. ನಾನಾವಿಧ ಪತ್ರಪೂಜಾಂ ಸಮರ್ಪಯಾಮಿ. ಅಥ ಪುಷ್ಪಪೂಜಾಂತ ಕರಿಷ್ಯೆ. ಓಂ ಬರೀ ಹೂಗಳಿಂದ. ನಾರಾಯಣಾಯ ಸ್ವಾಹ. ಗೋವಿಂದಾಯನೇ ನಮಃ. ಹೂವಾಕ್ಷತೆ. ಓಂ ಮಾಧವಾಯ ನಮಃ, ಕೇಶವಾಯ ನಮಃ, ಗೋವಿಂದಾಯ ನಮಃ, ಜನಾರ್ದನಾಯ ನಮಃ, ಉಪೇಂದ್ರಾಯ ನಮಃ, ಮಧುಸೂದನಾಯ ನಮಃ, ಸಂಕರ್ಷಣಾಯ ನಮಃ, ಅನಿರುದ್ಧಾಯ ನಮಃ, ವಾಸುದೇವಾಯ ನಮಃ, ಶ್ರೀಕೃಷ್ಣಾಯ ನಮಃ, ಲಕ್ಷ್ಮೀನಾರಸಿಂಹಸ್ವಾಮಿಯೇ ನಮಃ, ಹರಿಯೇ ನಮಃ, ಶ್ರೀಕೃಷ್ಣಾಯ ನಮಃ, ರುಕ್ಮಿಣೀ ಸಹಿತ ಶ್ರೀಕೃಷ್ಣಾಯ ನಮಃ. ಹಾಕುವ ಅಕ್ಷತೆ. ಓಂ ಸಂಕಲ್ಪ ಗಂಟೆ.
घण्टारवं तत्र देवतावाहनालङ्करणं शुक्लांभरधरं विष्णुं शशिवर्णं चतुर्भुजं प्रसन्नवदनं ध्याये सर्वविघ्नोपशान्तये। अगजाननपद्मार्कं गजाननं महर्निशमनेकदन्तभक्तानाम् एकदन्तमुपास्महे। एकदन्ताय विद्महे वक्रतुण्डाय धीमहि तन्नो दन्ति प्रचोदयात्। ॐ श्री विघ्नेश्वराय नमः। ॐ शुभे शोभने मुहूर्ते अद्य ब्राह्मणे द्वितीयपरार्धे श्वेतवर चतुर्विध फलपुरुषार्थं श्री रुक्मिणी समेत श्रीकृष्ण स्वामी पूजांत करिष्ये। श्री गणेश पूजांत करिष्ये। श्री मंगलदेवतामुद्दिश्य श्री मंगलगौरी प्रीत्यर्थं श्री मंगलगौरी देवताव्रतांग पूजांत करिष्ये। अथ मातृगणास्ततः पुष्पवृक्षसागरः सर्वे सप्तद्वीपावसुन्दरः ऋग्वेदोत यजुर्वेद साम पूजाद्रव्याणि प्रोक्ष देवं प्रोक्ष समर्पयामि। हस्तयोर्घ्यमर्घ्यं समर्पयामि। मुखे आचमनम् आचमनं समर्पयामि। स्नानं समर्पयामि। पञ्चामृतस्नानं समर्पयामि। पञ्चामृतस्नानं ಸಮರ್ಪಯಾಮಿ. ಇದು ಮಧುಪರ್ಕ ಕೃಷ್ಣಂಗಿಟ್ಟಿದ್ಯಾ? ಇಲ್ಲ ಅಲ್ಲ. ಜನಾರ್ದನಾಯ ಜಂಘೆ ಪೂಜಯಾಮಿ. ಪೀತಾಂಬರಧಾರಿಣೇ ನಮಃ. ಊರ್ವಂ ಪೂಜಯಾಮಿ. ಗರುಡವಾಹನಾಯ ನಮಃ. ಕಟಿಂ ಪೂಜಯಾಮಿ. ಲಂಬೋದರಾಯ ನಮಃ. ಉದರಂ ಪೂಜಯಾಮಿ. ಗರುಡವಾಹನಾಯ ನಮಃ. ಕಟಿಂ ಪೂಜಯಾಮಿ. ಲೋಕಪ್ರಭಾಯ ನಮಃ. ಗುಹ್ಯಂ ಪೂಜಯಾಮಿ. ಪದ್ಮನಾಭಾಯ ನಮಃ. ನಾಭಿಂ ಪೂಜಯಾಮಿ. ಕೌಸ್ತುಭಧಾರಿಣೇ ನಮಃ. ಹೃದಯಂ ಪೂಜಯಾಮಿ. ವನಮಾಲಿನೇ ನಮಃ. ಸ್ತನೌ ಪೂಜಯಾಮಿ. ಕಂಬುಗ್ರೀವಾಯ ನಮಃ. ಕಂಠಂ ಪೂಜಯಾಮಿ. ದಿವ್ಯಾಯುಧಧರಾಯ ನಮಃ. ಸ್ಕಂದೌ ಪೂಜಯಾಮಿ. ಶಾರ್ಭಣ್ಯಪಾಣಿಯೇ ನಮಃ. ಬಾಹುಂ ಪೂಜಯಾಮಿ. ಶಂಖಾಚಕ್ರಧರಾಯ ನಮಃ. ಹಸ್తం ಪೂಜಯಾಮಿ. ಚಂದ್ರಮೋಹನಂ ಕಪಿಲಾವತಸಂದೃಷ್ಟಂ ಲೋಕಾಮಾಕೃತಿದೃಶ್ಯತೆ. ಓಂ ಶ್ರೀ ರುಕ್ಮಿಣೀ ಸಹಿತ ಶ್ರೀಕೃಷ್ಣಾಯ ನಮಃ. ದೀಪಮಾಗ್ರಾಪಯಾಮಿ. ವಹ್ನಿನಾ ಯೋಜಿತಂ ಮಯಾ ಗೃಹಾಣ ಮಂಗಲಂ ದೀಪಂ ತ್ರೈಲೋಕ್ಯಂ ತಿಮಿರಾಮಃ ಭಕ್ತ್ಯಾ ದೀಪಂ ಪ್ರಯಚ್ಛಾಮಿ ದೇವಾಯ ಪರಮಾತ್ಮನೆ ತ್ರಾಹಿಮಾಂ ನರಕಾಗ್ರಾತ್ ದಿವ್ಯಜ್ಯೋತಿ ನಮೋಸ್ತುತೆ. ಓಂ ರುಕ್ಮಿಣೀ ಸಹಿತ ಶ್ರೀಕೃಷ್ಣಾಯ ನಮಃ. ಏಕಾದಶಿ ದೀಪಂ ದರ್ಶಯಾಮಿ. ಧೂಪದೀಪಾನಂತರಂ ಆಚಮನಂ ಸಮರ್ಪಯಾಮಿ. ಆಚಮನಾನಂತರಂ ಪರಿಮಳಪತ್ರ ಪುಷ್ಪಾಣಿ ಸಮರ್ಪಯಾಮಿ. ಅಥ ನೈವೇದ್ಯಂ.
ಸ್ವಾಹಾ. ಓಂ ಪ್ರಾಣಾಯ ಸ್ವಾಹಾ, ಅಪಾನಾಯ ಸ್ವಾಹಾ, ವ್ಯಾನಾಯ ಸ್ವಾಹಾ, ಸಮಾನಾಯ ಸ್ವಾಹಾ, ಉದಾನಾಯ ಸ್ವಾಹಾ, ಸಮಾನಾಯ ಸ್ವಾಹಾ, ಬ್ರಾಹ್ಮಣೇ ಸ್ವಾಹಾ. ಓಂ ಶ್ರೀ ರುಕ್ಮಿಣೀ ಸಹಿತ ಶ್ರೀಕೃಷ್ಣಾಯ ನಮಃ. ನೈವೇದ್ಯಂ ಸಮರ್ಪಯಾಮಿ.
ಪುನಃ ಮಧ್ಯ ಕೇಶವಾಯ ನಮಃ, ಗೋವಿಂದಾಯ ನಮಃ, ಮಧುಸೂದನಾಯ ನಮಃ, ಜನಾರ್ದನಾಯ ನಮಃ, ಉಪೇಂದ್ರಾಯ ನಮಃ. ಓಂ ಜಗನ್ಮಾತೆ ನಮಃ. ಪ್ರಾಣ ಪ್ರತಿಷ್ಠಾಪನಂ ಸಮರ್ಪಯಾಮಿ, ಸ್ಥಾಪಯಾಮಿ, ಪೂಜಯಾಮಿ. ಓಂ ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಆವಾಹಯಾಮಿ, ಪ್ರಾಣ ಪ್ರತಿಷ್ಠಾಪನಂ ಸಮರ್ಪಯಾಮಿ. ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ.
ಶ್ರೀ ಮಂಗಳಗೌರ್ಯೈ ನಮಃ. ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ.
ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣೇ ನಮೋಸ್ತುತೆ. ಪಂಚಾಮೃತ ಸ್ನಾನಂ ಸಮರ್ಪಯಾಮಿ. ಸ್ನಾನಾನ ಅನ್ನ ಇಷ್ಟೊಂದು ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣೇ ನಮೋಸ್ತುತೆ.
ಸ್ನಾನಂ ಅರಿಶಿನ ನೀರಿನಿಂದ ಪ್ರೋಕ್ಷಿಸುವುದು.
ಹರಿದ್ರಾ ಸ್ನಾನಂ
ಕುಂಕುಮಂ ಉದಕಂ ದೇವಿ ಸ್ನಾನಾರ್ಥಂ ಪ್ರತಿಗೃಹ್ಯತಾಂ. ಶ್ರೀ ಮಂಗಳಗೌರ್ಯೈ ನಮಃ. ಕಮಲಸ್ನಾನಂ ಮತ್ತೊಮ್ಮೆ.
ಓಂ ಮಹಾಮಂಗಳಾಯೇ ನಮಃ, ವರ್ಣಾಯೇ ನಮಃ, ಓಂ ಪಾರ್ವತ್ಯೇ ನಮಃ, ಓಂ ಉಗ್ರಾಯೇ ನಮಃ, ಓಂ ಜಗಜ್ಜನನ್ಯೇ ನಮಃ, ಓಂ ಮೃಡಾನ್ಯೇ ನಮಃ, ಓಂ ಚಂಡಿಕಾಯೇ ನಮಃ, ಓಂ ಆದ್ಯಾಯೇ ನಮಃ, ಓಂ ದಕ್ಷಯಜ್ಞವಿನಾಶಿನ್ಯೇ ನಮಃ, ಓಂ ಮೇನಕಾತ್ಮಜಾಯೇ ನಮಃ, ಓಂ ಭವಾನ್ಯೇ ನಮಃ, ಓಂ ದೇವ್ಯೇ ನಮಃ, ಓಂ ಲೋಕಮಾತ್ರೇ ನಮಃ, ಓಂ ಸರ್ವಾಧಾರಾಯೇ ನಮಃ, ಓಂ ಪಾಪನಾಶಿನ್ಯೇ ನಮಃ, ಓಂ ಸರಸ್ವತ್ಯೇ ನಮಃ, ಓಂ ಗಾಯತ್ರ್ಯೇ ನಮಃ, ಓಂ ಸಾವಿತ್ರ್ಯೇ ನಮಃ, ಓಂ ವೇದಗರ್ಭಾಯೇ ನಮಃ,
ಮಂಗಳಾಯೈ ನಮಃ. ಓಂ ಅಪರ್ಣಾಯೈ ನಮಃ. ಓಂ ಪಾರ್ವತ್ಯೈ ನಮಃ. ಓಂ ಉಗ್ರಾಯೈ ನಮಃ. ಓಂ ಜಗಜ್ಜನನ್ಯೈ ನಮಃ. ಓಂ ಮೃಡಾನ್ಯೈ ನಮಃ. ಓಂ ಚಂಡಿಕಾಯೈ ನಮಃ. ಓಂ ಆದ್ಯಾಯೈ ನಮಃ. ಓಂ ದಕ್ಷೇಗ್ನಿವಿನಾಶಿನ್ಯೈ ನಮಃ. ಓಂ ಮೇನಕಾತ್ಮಜಾಯೈ ನಮಃ. ಓಂ ಭವಾನ್ಯೈ ನಮಃ. ಓಂ ದೇವ್ಯೈ ನಮಃ. ಓಂ ಲೋಕಮಾತ್ರೇ ನಮಃ. ಓಂ ಸರ್ವಾಧಾರಾಯೈ ನಮಃ. ಓಂ ಪಾಪನಾಶಿನ್ಯೈ ನಮಃ. ಓಂ ಸರಸ್ವತ್ಯೈ ನಮಃ. ಓಂ ಗಾಯತ್ರ್ಯೈ ನಮಃ. ಓಂ ಸಾವಿತ್ರ್ಯೈ ನಮಃ. ಓಂ ವೇದಗರ್ಭಾಯೈ ನಮಃ. ಓಂ ಶಂಕರಾರ್ಧಶರೀರಣ್ಯೈ ನಮಃ. ಓಂ ಬಿಂಬಾಧರಾಯೈ ನಮಃ.
ಓಂ ಬಿಂಬಾಧರಾಯೇ ನಮಃ, ಓಂ ಕುಂದಲಾಯೇ ನಮಃ, ಓಂ ಉಮ್ರಾಕ್ಷೇ ನಮಃ.
ಓಂ ಕುಂತಲಾಯೈ ನಮಃ. ಓಂ ಉಮ್ರಹಾಕ್ಷೈ ನಮಃ. ಓಂ ಅಮರವಂದಿತಾಯೈ ನಮಃ.
ಗಾಯತ್ರೀ ಛಂದಃ. ಓಂ ಭೂರ್ಭುವಸ್ಸುವಾಂ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಸಂಸಿಂಚಾಮಿ. ಓಂ ಪ್ರಣಯ ಸ್ವಾಹ, ಅಪನಾಯ ಸ್ವಾಹ, ಪ್ರಾಣಾಯ ಸ್ವಾಹ, ಉದನಾಯ ಸ್ವಾಹ, ಸಮಾನಾಯ ಸ್ವಾಹ, ಬ್ರಾಹ್ಮಣೇ ಸ್ವಾಹ. ಓಂ ಶರಣ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣೇ ನಮೋಸ್ತುತೆ. ಓಂ ಮಂಗಳಗೌರಿ ದೇವತಾಭ್ಯೋ ನಮಃ. ಪಂಚಾರ್ತಿ ಸಮರ್ಪಯಾಮಿ. ಶ್ರೀ ಬನಶಂಕರಿ ದೇವತಾಭ್ಯೋ ನಮಃ. ಲಕ್ಷ್ಮೀ ನಾರಸಿಂಹ ದೇವತಾಭ್ಯೋ ನಮಃ.
ವೈಶಾಖಿ ದೀಪಂ ಸಮರ್ಪಯಾಮಿ. ಐಶ್ವರ್ಯಕ್ಕೆ ಏನೂ ಕೊರತೆ ಇಲ್ಲ, ನನಗೆ ಒಂದು ಸಂತಾನವನ್ನು ಕರುಣಿಸು ಎಂದು ಕೇಳಿದನು. ಆಗ ಜಗನ್ಮಾತೆಯು, ಅಯ್ಯ ವರ್ತಕ, ನಿನಗೆ ಅಲ್ಪಾಯುವಾದ ಸುಂದರ ಪುತ್ರ ಬೇಕೋ, ವಿಧವೆಯಾಗುವ ಮಗಳು ಬೇಕೋ, ಅಥವಾ ಕುರುಡನಾದ ಬಹುಕಾಲ ಬದುಕುವ ಮಗನು ಬೇಕೋ ಹೇಳು ಎಂದು ಕೇಳಲು ವರ್ತಕನು, ತಾಯಿ, ಅಲ್ಪಾಯುವಾದರೂ ಸುಂದರವಾದ ಮಗನೇ ಆಗಲಿ, ಅವನು ನಿನ್ನ ದಯೆಯಿಂದ ದೀರ್ಘಾಯು ಆಗಬಹುದು ಎಂದು ಕೇಳಿದ ಗೌರಿಯು ತಥಾಸ್ತು ಎಂದಳು. ಮತ್ತೆ ಗೌರಿಯು ನೋಡುತ್ತಲೇ, ಇಲ್ಲೊಂದು ಗಣಪತಿಯ ಪ್ರತಿಮೆ ಇದೆ, ಅದರ ಮೇಲೆ ಹತ್ತಿ ನೋಡಿದರೆ ಒಂದು ಮಾವಿನ ಮರ ಕಾಣುತ್ತದೆ. ಅದರಲ್ಲಿ ಬಿಟ್ಟಿರುವ ಒಂದು ಹಣ್ಣನ್ನು ಕಿತ್ತು ನಿನ್ನ ಪತ್ನಿಗೆ ಕೊಟ್ಟರೆ ಅದನ್ನು ತಿಂದು ಪುತ್ರನನ್ನು ಪಡೆಯುವಳು ಎಂದು ಹೇಳಿ ಅದೃಶ್ಯಳಾದಳು. ಧರ್ಮಪಾಲನು ಅಲ್ಲಿರುವ ಗಣಪತಿಯ ಮೇಲೆ ಮಾವಿನ ಮರವನ್ನು ಹತ್ತಿ ಅನೇಕ ಹಣ್ಣುಗಳನ್ನು ಕಿತ್ತು ಕೆಳಗಿಳಿಯುವ ಒಂದು ಹಣ್ಣು ಮಾತ್ರ ಉಳಿಯಿತು. ಹೀಗೆ 16 ಸಾರಿ ಹತ್ತಿ ಇಳಿದಾಗ ಗಣಪತಿಯು ದುರಾಸೆಯಿಂದ, ನೀನು ಹೀಗೆ ಮಾಡುತ್ತಿರುವೆ, 16 ಬಾರಿ ನನ್ನ ಮೇಲೆ ಹತ್ತಿದೆಯಾದ ಕಾರಣ ನಿನಗೆ ಹುಟ್ಟುವ ಮಗು 16ನೇ ವರ್ಷ ವಯಸ್ಸಿನಲ್ಲಿ ಹಾವು ಕಚ್ಚಿ ಸಾಯಲಿ ಎಂದು ಶಾಪವಿತ್ತನು. ಇದರಿಂದ ವರ್ತಕನು ಖಿನ್ನನಾದರೂ ಪುತ್ರನಾಗುವನೆಂಬ ಸಂತೋಷದಿಂದ ಮಾವಿನ ಹಣ್ಣನ್ನು ಪತ್ನಿಗೆ ಕೊಟ್ಟನು. ಪತ್ನಿಯಲ್ಲಿ ಮಗ ಹುಟ್ಟಿ ಶಿವ ಎಂದು ನಾಮಕರಣವಾಯಿತು. ಚೌಲೋಪನಯನಗಳು ಸಕಾಲದಲ್ಲಿ ನೆರವೇರಿತು. ಮನೆಗೆ ಬಂದನು. ಸ್ವಲ್ಪ ಹೊತ್ತಿನಲ್ಲಿ ಶಿವನ ಸೋದರ ಮಾವನು ಶಿವನನ್ನು ಕರೆತಂದು ಹರಿಯ ಮನೆಗೆ ಬಂದು, ನಾನು ಕನ್ಯಾರ್ಥಿಯಾಗಿ ಇಲ್ಲಿಗೆ ಬಂದಿದ್ದೇನೆ, ಈತ ನನ್ನ ಸೋದರಯ್ಯ ಶಿವ, ಇವನೇ ವರ ಎಂದು ಹೇಳಲು ಎಲ್ಲರೂ ಒಪ್ಪಿ ವಿಜೃಂಭಣೆಯಿಂದ ಸುಶೀಲೆಯನ್ನು ಶಿವನಿಗೆ ಕೊಟ್ಟು ವಿವಾಹ ಮಾಡಿದರು. ನಂತರ ಒಂದು ದಿನ ಸುಶೀಲೆಯು ಶಿವನೊಡನೆ ಮಲಗಿ ನಿದ್ರಿಸುವಾಗ ಮಂಗಳಗೌರಿಯು ಸುಶೀಲೆಯ ಸ್ವಪ್ನದಲ್ಲಿ ಬಂದು, ಸುಶೀಲೆ ಏಳು, ನಿದ್ರಿಸಬೇಡ, ನಿನ್ನ ಗಂಡನನ್ನು ಕಡಿಯುವುದಕ್ಕೆ ಒಂದು ದೊಡ್ಡ ಸರ್ಪ ಬರುತ್ತದೆ. ಜೋ ಜೋ ಹಾಡುವೆ, ತೂಗುವೆ ರಂಗನ್ನ, ತೂಗುವೆ ಕೃಷ್ಣನ್ನ, ತೂಗಿ ಜೋ ಜೋ ಹಾಡುವೆ. ಮೇಲುಕೋಟೆಯ ಸ್ವಾಮಿ ಚೆಲುವರಾಯನ, ಬೇಲೂರು ಶ್ರೀ ಚನ್ನ ಕೇಶವನ, ಉಡುಪಿಯಲ್ಲಿ ವಾಸಿಸುವ ಶ್ರೀಕೃಷ್ಣನ, ಶ್ರೀರಂಗಪಟ್ಟಣದೇ ಮಲಗಿದವನ ತೂಗುವೆ.
ತನ್ನೋ ದುರ್ಗಿ ಪ್ರಚೋದಯಾತ್. ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣೇ ನಮೋಸ್ತುತೆ. ಕೃಪಯಾಂ ದೇವಿ ಶರಣಾಗತ ಭಕ್ತವತ್ಸಲೆ ಅನ್ಯಥಂ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ. ರಕ್ಷ ರಕ್ಷ ಜಗದೀಶ್ವರಿ. ಕಾಯೇನ ವಾಚ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಪ್ರಕೃತೆ ಸ್ವಭಾವಾತ್.
ಶಾಂತಿ. ಆತ್ಮ.